ಆದ್ರೆ ಇದನ್ನ ನಿರ್ವಾಣವಾಗಿ ಯೂಟ್ಯೂಬರ್ಸು ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ತಿರುಗಿಸುವಂತ ಕೆಲಸ ಮಾಡ್ತಾವ್ರೆ. ಧರ್ಮಸ್ಥಳಕ್ಕೆ ನುಗ್ತೀವಿ ಜೆ ಸಿ ಬಿ ತಗೊಂಡು ಅಂತಾನು ಹೇಳವ್ರೆ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ವೇಸ್ಟು, ನೋಡಕ್ಕೆ ಹೋಗ್ಬೇಡ್ರಿ ಅಂತಾನು ಹೇಳವ್ನೆ. ನಿನ್ನೆಯಿಂದ ಅವ್ರ ವರ್ತನೆ ಏನು ಅಂತಂದ್ರೆ, ಇಲ್ಲ ದೇವ್ರ ಮೇಲೆ ನಮ್ ಭಕ್ತಿ ಐತೆ, ಮಂಜುನಾಥ ಸ್ವಾಮಿ ಬಹಳ ಇದು ಅಂತೇಳಿ ಶುರುವಾಗವ್ರೆ. ಯಾಕೆ ಹೇಳ್ರಿ, ಜನ ಈಗೆಲ್ಲ ತಿರುಗಿ ಬೀಳಕ್ ಶುರು ಮಾಡ್ತಾವ್ರೆ. ಇಲ್ಲ ಅಂದಿದ್ರೆ ನಾವು ಕರೆ ಕೊಡ್ಲಿಲ್ಲ ಅಂದ್ರೆ ಇಷ್ಟು ಜನ ವಾಲಂಟ್ರಿ ಆಗಿ ನಿಮ್ ಗಾಡಿ, ನಿಮ್ ಪೆಟ್ರೋಲು, ನಿಮ್ ಇದ್ರದ್ದು ಕೆಲಸ ಕಾರ್ಯ ಬಿಟ್ಟು ಇವತ್ತು ತಾವೆಲ್ಲ ಬಂದಿದ್ದೀರಿ ಅಂತ ಹೇಳಿದ್ರೆ ಆ ಧರ್ಮಸ್ಥಳದ ಮೇಲೆ ಇರ್ತಕ್ಕಂಥ ಭಕ್ತಿ. ಅವ್ರಿಗೆಲ್ಲ ಸೋಮವಾರ ಆದ್ಮೇಲೆ ಅಸೆಂಬ್ಲಿಯಲ್ಲಿ ಮತ್ತೆ ನಾವು ಚರ್ಚೆ ಮಾಡ್ತೀವಿ. ಅವ್ರ ಮೇಲೆ ಕೆಲವು ಹಕ್ಕುಚ್ಯುತಿನೂ ಕೂಡ ಮಂಡಿಸ್ತಾ ಇದೀವಿ ನಾವೆಲ್ಲ ಕೂಡ. ಸೊ ನಾವು ಅದಾದ್ಮೇಲೆ ವರದಿ ಕೂಡ ಮಂಡಿಸ್ಬೋದು. ಅವ್ರಿಗೆ ಗೊತ್ತು, ನಿನ್ನೆ ಡಿ ಕೆ ಶಿವಕುಮಾರ್ ಹೇಳೋರು ಇದೆಲ್ಲ ಖಾಲಿ ಡಬ್ಬ, ಇದು ದೊಡ್ಡ ಕುತಂತ್ರ ನಡೆದದೆ ಅಂತೇಳಿ ಇವತ್ತು ಹೇಳ್ತಾವ್ರೆ. ನಮ್ ಕುತಂತ್ರ ಅಂತೇಳಿ ಹಿಂದೆನೆ ಗೊತ್ತಿತ್ತು. ಇದೆಲ್ಲ ವರದಿ ಆದ್ಮೇಲೆ ಜನ ಬಿಡ್ತಾರಾ? ಯಾರು ಮಾತಾಡೋರು ಬಿಡ್ತಾರಾ? ಕೊಡಗೇಹಳ್ಳಿ ಬಿಡ್ತಾರಾ? ಉಡುಪಿ ಉಡುಪಿಯಲ್ಲಿರೋನ್ ಬಿಡ್ತಾರಾ? ಬಿಡಲ್ಲ. ನಾನ್ ಹೊಡಿಬೇಡ ಅಂತೀನಪ್ಪ, ಶಾಂತಿ ಶಾಂತಿ ಕಾಪಾಡ್ಬೇಕು, ಕೇಳ್ಬೇಕಲ್ಲ ನಮ್ಮ ಜನಗಳು. ನಾಳೆ ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ ಅದ್ರ ಕಡೆಗೆ.
ಅಣ್ಣ ಅಣ್ಣ ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ.
ಅದಕ್ಕೆ ಧರ್ಮದ ವಿಚಾರದಲ್ಲಿ ಒಬ್ಬ ಶ್ರೇಷ್ಠವಾದಂಥ ವ್ಯಕ್ತಿಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆ ಬಿಗಿಡಿದು ಮಾತಾಡ್ಬೇಕು. ಅದು ನಾವೆಲ್ಲ ಮಾತಾಡ್ಕೊಂತೀವಿ, ಟಿವಿಯಲ್ಲಿ ನಾವು ಹೇಳ್ತಾ ಇದ್ದೀವಿ. ಇಲ್ಲಿಂದ ಈಗ ಮತ್ತೆ ಹೊರಡ್ತೀವಿ ಅರವತ್ತು ಕಿಲೋಮೀಟ್ರಲ್ಲಿ, ಸ್ವಲ್ಪ ಹೆಚ್ಚು ಕಮ್ಮಿ ಅರವತ್ತು ಕಿಲೋಮೀಟರ್ ಮೇಂಟೈನ್ ಮಾಡ್ತೀವಿ. ಮೂವತ್ತು ನಲ್ವತ್ತು ಅಡಿ ಡಿಸ್ಟೆನ್ಸ್ ಇಸ್ಕೊಳ್ರಿ, ಯಾಕಂದ್ರೆ ಸಡನ್ ಆಗಿ ಯಾವನ ಮುಂದೆ ನಾಯಿ ಅಡ್ಡ ಬಂತೋ ಏನೋ ಇದ್ದ ಬಂದು ಹಿಂದೆ ಅಪಘಾತ ಆಗಬಾರ್ದು. ಇಲ್ಲಿವರೆಗೂ ಏನಾಗಿಲ್ಲ, ದೇವ್ರ ದಯ. ಸೊ ಇಲ್ಲಿಂದ ಹೋದ್ಮೇಲೆ ನೀವು ಊಟ ಮಾಡಿದ್ದಾದ್ಮೇಲೆ ರೂಮ್ಗಳಾದ್ಮೇಲೆ ಎಲ್ಲ ಕೂಡ ಸ್ನಾನ ಗೀನ ಮಾಡಿಕೊಂಡು ರಾಮಸ್ವಾಮಿ ಎಷ್ಟೊತ್ತಿಗೆ ದರ್ಶನಕ್ಕೆ ಹೋಗೋಣ? ದರ್ಶನಕ್ಕೆ ಐದು ಗಂಟೆ ಆರು ಗಂಟೆಗೆ ನಾವು ದರ್ಶನಕ್ಕೆ ಹೋಗೋಣ. ಎಲ್ಲ ಕೂಡ ನಾವು ಅಲ್ಲಿ ಹೇಳ್ತೀವಿ, ಆರು ಗಂಟೆಗೆಲ್ಲ ಎಲ್ಲ ಪಂಚೆ ಉಟ್ಕೊಂಡು ಇದೇ ಕೇಸರಿ ಶಾಲು ಹಾಕೊಂಡು ದರ್ಶನ ಮಾಡ್ಕೊಂಡು ಸ್ವಾಮಿ ದರ್ಶನ ಮಾಡ್ಕೊಂಡು ಮತ್ತೆ ರಾತ್ರಿ ಊಟ ಅಲ್ಲೇ ಇರ್ತದೆ. ನಮ್ಮ ಪ್ರತ್ಯೇಕವಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಲ್ಲೆಲ್ಲ ಪ್ರಮುಖರೆಲ್ಲ ಸೇರ್ಕೊಂಡು. ಅದಾದ್ಮೇಲೆ ನಾವು ರೆಸ್ಟ್ ತಗೊಳ್ರಿ, ಯಾರು ಮಲ್ತಿರೋ ಮಲ್ಕೊಳ್ರಿ, ಇಲ್ಲ ಮಾತಾಡೋರು ಮಾತಾಡ್ಕೊಳ್ರಿ. ಅಲ್ಲೇನ ಇನ್ನೂ ಬೇರೆ ಬೇರೆದು ಸ್ಥಳಗಳಿದ್ರೆ ಎಲ್ಲ ಕೂಡ ತಾವು ನೋಡ್ಕೊಂಡು ಫೋಟೋ ಹೊಡೆಯೋದು. ಪ್ರತಿಯೊಬ್ಬರು ಕೂಡ ದೇವಸ್ಥಾನ ಮುಂದೆ ನಿಂತ್ಕೊಂಡು ಸೆಲ್ಫಿ ಎಲ್ಲ ಹಾಕೊಂಡು ನಾನು ಧರ್ಮಸ್ಥಳದ ಜೊತೆಯಲ್ಲಿ, ನಾನು ಮಂಜುನಾಥ ಸ್ವಾಮಿ ಜೊತೆಯಲ್ಲಿ ಇಂಡಿವಿಜುವಲ್ಲು ತಾವೆಲ್ಲ ಕೂಡ ವ್ಯಾಟ್ಸಪ್ಗಳು ಕಳಿಸ್ಬೇಕು. ನಾನು ನನ್ನ ಕುಟುಂಬ, ನನ್ನ ಪರಿವಾರ ಸ್ವಾಮಿಯ ಜೊತೆಯಲ್ಲಿ, ಧರ್ಮಸ್ಥಳದ ಜೊತೆಯಲ್ಲಿ. ಇದನ್ನ ಪ್ರತಿಯೊಬ್ಬರು ನಿಮ್ ನಿಮ್ಮ ಟೈಮ್ ಇರ್ತದೆ ಸ್ಟೇಟಸ್ ಅಲ್ಲಿ ಅದನ್ನೆಲ್ಲ ಕೂಡ ಮೆಸೇಜ್ ಆಗ್ಬೇಕು. ನೀವು ವಿಡಿಯೋಗಳು ಮಾಡಂಗಿದ್ರೆ ಯಾವುದೋ ಅಸಭ್ಯವಾಗಿ ಮಾತಾಡದೆ ಧರ್ಮಸ್ಥಳದ ಬಗ್ಗೆ ಮಾತಾಡಿರ್ಬೇಕು. ಮತ್ತೆ ಯಾರು ಬೇರೆಯವರು ಈಗ ಮಾತಾಡೋರೆ ಅವ್ರಿಗೆ ಹೆಂಗ್ ಟಾಂಗ್ ಕೊಡಬೇಕು, ನಾವ್ ಇಲ್ಲಿಂದ ಹೋದ್ಮೇಲೆ ಟಾಂಗ್ ಕೊಡೋಂಥ ಕೆಲಸನ ನಾವು ಮಾಡೋಣ. ಅದಾದ್ಮೇಲೆ ಬೆಳಿಗ್ಗೆ ಬೆಳಗ್ಗೆ ತಾವು ದರ್ಶನಕ್ಕೆ ಹೋಗೋರು ಹೋಗ್ಬೋದು. ನಾವು ಕೂಡ ನಾಳೆ ನಮ್ಮ ರಾ ವಿಜಯೇಂದ್ರ ಅವರು, ಅಶೋಕ್ ಅವರು ಮತ್ತೆ ಎಲ್ಲ ಬರ್ತಾವ್ರೆ. ನಾವು ಮತ್ತೆ ದರ್ಶನಕ್ಕೆ ಎಲ್ಲ ಹೋಗಿ ದರ್ಶನ ಮಾಡಿಕೊಂಡು ಟಿಫನ್ ಅಲ್ಲೇ ವ್ಯವಸ್ಥೆ ಇರ್ತದೆ. ನಮಗೆ ಒಂದು ಹಾಲಲ್ಲೇ ಮಾಡ್ತಾವ್ರೆ, ನಾವೆಲ್ಲ ಕೂಡ ಬರ್ತಾವ್ರೆ. ಮತ್ತೆ ನಮ್ಮ ಇನ್ನೂ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಅವರು ಕೂಡ ಬರ್ತಾರೆ ಅಲ್ಲೆಲ್ಲ ಕೂಡ. ತಿಂಡಿಯನ್ನು ತಿಂದು ತಿರ್ಗಾ ನಾವು ಅಲ್ಲಿಂದ ಒಟ್ಟಾಗಿ ನಾವು ಹೊರಡ್ತೀವಿ ಎಲ್ಲ ಕೂಡ. ಮತ್ತೆ ಇಡೀ ನಮ್ಮ ಗ್ಯಾಂಗು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಸಾಲಾಗಿ ಈ ಥರ ಒಂದು ಫೋಟೋನು ಕೂಡ ತಗೊಂಡು ಅಲ್ಲಿ ಒಂದೆರಡು ವಿಚಾರಗಳನ್ನು ಕೂಡ ನಮ್ಮ ಬೆಳಗ್ಗೆ ನಮ್ಮ ಮುಖಂಡರು ಬರ್ತಾರೆ, ಅವರು ಮಾತಾಡ್ತಾರೆ. ಇನ್ನೇನು ಸ್ಟೇಜ್ ಪ್ರೋಗ್ರಾಮ್ ಏನು ಇರೋದಿಲ್ಲ ನಮ್ಮ.